ಕೊಡಗು ವಿಶ್ವವಿದ್ಯಾಲಯದ ವಿಚಾರದಲ್ಲಿ ರಾಜಕಾರಣ ಸಲ್ಲದು. ಮಾನ್ಯ ಮುಖ್ಯಮಂತ್ರಿಗಳು ಸೇರಿದಂತೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಸಂಪುಟದ ಹಿರಿಯ ಸದಸ್ಯರೊಂದಿಗೆ ಚರ್ಚೆ ಮಾಡಿ ಕೊಡಗು ವಿವಿಯನ್ನು ಉಳಿಸಿಕೊಳ್ಳಲು ಸರ್ವ ಪ್ರಯತ್ನ ನಡೆಸಲಾಗುವುದೆಂದು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಹೇಳಿದ್ದಾರೆ. ಮಡಿಕೇರಿಯ ಶಾಸಕರ ಕಚೇರಿಯಲ್ಲಿ ಕೊಡಗು ಚಾನೆಲ್ನೊಂದಿಗೆ ಮಾತನಾಡಿದ ಅವರು, ಕೊಡಗು ವಿಶ್ವವಿದ್ಯಾನಿಲಯದ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲೆಯಲ್ಲಿ ರಾಜಕಾರಣ ನಡೀತಾ ಇದೆ. ಕೊಡಗಿನ ಇಬ್ಬರೂ ಶಾಸಕರು ಜಿಲ್ಲೆಯ ಜನತೆಯ ಪರವಾಗಿದ್ದೇವೆ. ಕೆಲವು ತಾಂತ್ರಿಕ ಕಾರಣಗಳಿಂದಾಗಿ ಸರ್ಕಾರ ಕೊಡಗು ವಿವಿ ಮುಚ್ಚಲು ಚಿಂತನೆಯನ್ನ ನಡೆಸಿದೆ. ಆದರೆ ಇದರ ಆಗು ಹೋಗುಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಜೊತೆಗೆ ಕೊಡಗು ವಿವಿ ಉಳಿಸಿಕೊಳ್ಳಲು ಸರ್ವ ಪ್ರಯತ್ನ ನಡೆಸಲಾಗುತ್ತೆ ಅಂತ ಶಾಸಕರು ಹೇಳಿದರು.
ವಿ ವಿ ಹೋರಾಟ ಸಮಿತಿ ಏನು ಮಾಡ್ಕೊಂಡವ್ರೆ, ಅವತ್ತು ನಾನು ಆ ಮೀಟಿಂಗಿಗೆ ನಾನು ಭಾಗವಹಿಸಿದ್ದೆ. ನಾನು ಯೂನಿವರ್ಸಿಟಿ ಪರ ಇಲ್ಲ ಅಂದಿದ್ರೆ ನಾನು ಯಾಕೆ ಹೋಯ್ತಿದ್ದೆ ಆ ಮೀಟಿಂಗಿಗೆ ಅಂತ ಅವರೇ ಅರ್ಥ ಮಾಡ್ಕೋಬೇಕಾಯ್ತು. ನನ್ನ ಅಭಿಪ್ರಾಯ, ನಮ್ಮ ಸ್ಥಳೀಯ ರಾಜಕಾರಣಿಗಳ ಅಭಿಪ್ರಾಯ, ಇದನ್ನ ಉಳಿಸ್ಬೇಕು ಅಂತಾನೆ ನಾವು ಆ, ಮೇಲ್ಮಟ್ಟದ ಆ, ಸಚಿವರು ಪ್ಲಸ್ ಕಮಿಟಿಯವ್ರಿಗೂ ಮಾತಾಡಿದ್ದೀವಿ. ಟೆಕ್ನಿಕಲ್ ಇಶ್ಯೂಯಿಂದ ಅದೇನೋ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಅದನ್ನ ಎಕ್ಸೆಪ್ಟ್ ಮಾಡೋಕ್ಕೆ ಇನ್ನೂ ಸಬ್ ಕಮಿಟಿಯವರು ಕ್ಯಾಬಿನೆಟಿಗೆ ತಲುಪಿಸ್ಬೇಕು. ಅದಾದಮೇಲೆ ಪ್ರೊಸೀಜರ್ ಇದೆ. ಇದು ಬಿ ಜೆ ಪಿ ಸ್ಟಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು, ನಮ್ಮ ಟೈಮಲ್ಲಿ ಮುಚ್ಚೋದು ಅಂತ ಅದಲ್ಲ. ಯಾಕಂದರೆ ನಾಲ್ಕು ಮೂರರಿಂದ ನಾಲ್ಕು ಈ ಪಟ್ಟಿಲಿ ಒಂಬತ್ತು ಪಟ್ಟಿಲಿರೋದು ಕಾಂಗ್ರೆಸ್ ಸರ್ಕಾರದಲ್ಲೂ ಓಪನ್ ಮಾಡಿರೋಂಥ ಎಕ್ಸಾಂಪಲ್ ಇದೆ. So this is not political ಆಗಿ ತಗೋಬಾರ್ದು. ಇದು ರಾಜಕೀಯಕ್ಕೆ ಒಂದು ಅವಕಾಶ ಅಂತ ತಗೊಂಡು ಅದನ್ನ ಉಪಯೋಗಿಸ್ಕೋಬಾರ್ದು. ಇದು ನಮ್ಮ ಮಕ್ಕಳಿಗೆ, ನಮ್ಮ ಟೀಚರ್ಸ್ಗಾಗಿರ್ಬೋದು, ಅದ್ರ ಜೊತೆ ಜಾಗನೂ ಒಂದು ನೂರು ಎಕರೆ ಜಾಗನೂ ಕೊಟ್ಟು ಇನ್ಫ್ರಾಸ್ಟ್ರಕ್ಚರು ಮಾಡಿ ಅವತ್ತಿನ ಸಂದರ್ಭದಲ್ಲಿ ಮಾಡಿರೋದಕ್ಕೆ ನಮಗೂ ಖುಷಿ ಇದೆ. ಅದನ್ನ ಉಳಿಸ್ಬೇಕು ಅಂತ ನಂದು ನಂದು ಪ್ಲಸ್ ನಮ್ಮ ಪೊನ್ನಣ್ಣವ್ರು ಇಬ್ರು ನಾವು ಸಚಿವರಿಗೂ, ನಮ್ಮ ಉಸ್ತುವಾರಿ ಸಚಿವರಿಗೂ ಮಾತಾಡಿ, ಅವರು ಕ್ಯಾಬಿನೆಟಲ್ಲಿ ನಾನು ಇದನ್ನ ಉಳಿಸ್ಬೇಕು ಅಂತ ನಾನು ಮಾತಾಡ ಮಾತಾಡ್ತೀನಿ ಅಂತ ಹೇಳಿದರೆ, ನನ್ನ ಅಭಿಪ್ರಾಯ ಇದು ರಾಜಕೀಯ ತಿರುಗು ಅವಶ್ಯಕತೆ ಏನಿಲ್ಲ. ಇದು ನಮ್ಮ ಜಿಲ್ಲೆಗೆ ನೀವು ಹೇಳ್ದಂಗೆ ಎಲ್ಲರಿಗೂ ಗೊತ್ತಿರಂಗೆ ಕೊಡಗು ಡಿಸ್ಟ್ರಿಕ್ಟ್ ಲಿಟ್ರಸಿ ರೇಟ್ ಎಷ್ಟಿದೆ? ಎಂಬತ್ತರಿಂದ ಎಂಬತ್ ಎಂಬತ್ಮೂರು ಪರ್ಸೆಂಟಿಂದ ಎಂಬತ್ತೈದು ಪರ್ಸೆಂಟ್ ಇದೆ. ನಾವು ಒಂದು ಸ್ಟೇಟ್ ಆಗಿದ್ದು ಮುಂಚೆ, ಸ್ಟೇಟ್ ಆಗಿದ್ದ ನಂತರ ನಾವು ಜಿಲ್ಲೆಗೆ ಬಂದಿದ್ದೀವಿ. ಜಿಲ್ಲೆ ನಾವು ಸ್ಟೇಟ್ ಆಗಿದ್ದಿದ್ರೆ, ಅಂದ್ರೆ ನಾವು ಒಂದು ನಮ್ಮದೇ ಸಿ ಸ್ಟೇಟ್ ರಾಜ್ಯ ಇದ್ದಿದ್ರೆ ನಾವು ಯಾವ ರೀತಿಲಿ ಇರ್ತಿದ್ದೋ? ನಮ್ಮದೇ ಒಂದು ಯೂನಿವರ್ಸಿಟಿನೂ ಇರ್ ಇರಲೇಬೇಕಾಗಿತ್ತು, ನಮ್ಮದೇ ಒಂದು ಏರ್ಪೋರ್ಟು ಬರಬೇಕಾಗ್ಬೋದಾಗಿತ್ತು, ಅಲ್ಲ ಬರ್ಬೋದಾಗಿತ್ತು. ಆ ವಿಚಾರದಲ್ಲಿ ನಾವು ಒಂದು ಸ್ಟೇಟಿಗೆ ಬಂದಂಥ ಸಂದರ್ಭದಲ್ಲಿ, ಜಿಲ್ಲೆ ಅಂತ ಬಂದಂಥ ಸಂದರ್ಭದಲ್ಲಿ ನಮಗೆ ಸರ್ಕಾರದ ವತಿಯಿಂದ ಕೆಲವು ಜವಾಬ್ದಾರಿಗಳು ನಮಗೆ ನಮ್ಮ ಹಕ್ಕು ಅಂತ ನನ್ನ ಅಭಿಪ್ರಾಯ. ಯೂನಿವರ್ಸಿಟಿ ಮಾಡಿರೋದು ಖುಷಿ, ಉಳಿಸೋಕಂತ ಕೆಲಸ ನಾವು ಶತಗತ ಪ್ರಯತ್ನ ಮಾಡ್ತೀವಿ ಅಂತ ಪೊನ್ನಣ್ಣನವರು ನಾವು ಇಬ್ಬರೂ ಆ ಮನಸ್ಥಿತಿಲಿದ್ದೀವಿ. ಸಮಸ್ಯೆ ಇನ್ನೊಂದು ಸಮಸ್ಯೆ ಏನಂತಂದ್ರೆ, ಒಂದು ಸಂಸ್ಥೆ ಸ್ಥಾಪನೆ ಮಾಡೋಂಥ ಸಂದರ್ಭದಲ್ಲಿ, ಅಂದರೆ ಓಪನ್ ಮಾಡೋಂಥ ಸಂದರ್ಭದಲ್ಲಿ ಫೈನಾನ್ಷಿಯಲ್ ಅವು ಪ್ಲ್ಯಾನಿಂಗು ಮಾಡಬೇಕಾಗಿತ್ತು, ಮಾಡಿರಲಿಲ್ಲ ಅಂತ ನನ್ನ ಅಭಿಪ್ರಾಯ. ಎರಡು ಕೋಟಿ ಅವತ್ತಿನ ಸಂದರ್ಭದಲ್ಲಿ ಎಲ್ಲ ಯೂನಿವರ್ಸಿಟಿ ಕೊಟ್ಟಾದ್ಮೇಲೆ ಅದು ಹೆಂಗೆ ನಡೀತಾ ಐತೆ, ಯಾಕೆ ನಡೀತಾ ಇಲ್ಲ ಅಂತ ತುಂಬ ಸಮಸ್ಯೆಗಳು ಬಂದಿದೆ. ನಿಮಗೂ ಗೊತ್ತಿದೆ, ನಮ್ಮ ಮಕ್ಕಳಿಗೆ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಟೀಚರ್ಸ್ಗಳು ನಮ್ಮ ಕೊಡಗು ಯೂನಿವರ್ಸಿಟಿ ಮಕ್ಕಳನ್ನ ಮಾತಾಡೋಕೆ ಆಗ್ತಿರ್ಲಿಲ್ಲ. ನಿಮ್ ನೀವು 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 ಅದು ಅನುಭವಿಸಿದ್ರೆ ಇಲ್ವೋ ಗೊತ್ತಾ, ನನಗೆ ಬಂದು ಹೇಳಿದ್ದಾರೆ. ನಮ್ಮ ಮಡ್ ನಿಮ್ಮ ಎಫ್ ಎಮ್ ಸಿ ಕಾಲೇಜಲ್ಲೂ ನಡೆದಿದೆ. ಅದೇ ಟೀಚರ್ಸು ನಾವು ಅವ್ರನ್ನ ಪಾಠ ಮಾಡಲ್ಲ, ನಮ್ಮನ್ನ ಇವ್ರನ್ನ ಪಾಠ ಮಾಡಲ್ಲ ಅಂತ ಕೆಲವು ಗೊಂದಲ ಆಗಿತ್ತು. ಇಲ್ಲ ಅಂತಲ್ಲ, ಸಂಬಳ ವಿಚಾರನೂ ಗೊಂದಲ ಆಗಿದೆ. O P S N P S two ಸಮಸ್ಯೆ ಇದೆ. ಇವೆಲ್ಲ ಟೆಕ್ನಿಕಲ್ ಆಗಿ ಕನ್ಸಿಡರ್ ಅಂದರೆ ಈ ಟೆಕ್ನಿಕಲ್ ಪಾಯಿಂಟ್ಸ್ನ ನನ್ನ ಅನಿಸಿಕೆ ಕ್ಯಾಬಿನೆಟ್ ಸಬ್ ಸಬ್ ಕಮಿಟಿಲಿ ಒಂದು ಚರ್ಚೆ ಆಗಿರ್ಬೋದು ಅಂತ ನನ್ನ ಅಭಿಪ್ರಾಯ. ಮಾತ್ರ ಅದೆಲ್ಲನೂ ಬಿಟ್ಟು ನಮಗೆ ಎಜುಕೇಷನಲ್ಲಿ, ಹೆಲ್ತಲ್ಲಿ, ಅಂದರೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಎರಡಕ್ಕೂ ನೀವು ಹೇಳ್ದಂಗೆ ಹೆಚ್ಚಿನ ಹಣಕಾಸು ವ್ಯವಸ್ಥೆ ಕೊಡಲೇಬೇಕು ಅಂತ ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ.